Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಒಂದು ಬರೀ ಕ್ಯಾಶುವಲ್ ನಾರ್ಮಲ್ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಅಂದರೆ ಹೆಂಗಿದ್ದೀನೋ ಹಂಗಂಗೆ ವಿಡಿಯೋನ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. Because ಇವತ್ತಿನ ದಿನ ಏನು ಅಷ್ಟು ಚೆನ್ನಾಗಿಲ್ಲ ನಿಜ ಹೇಳಬೇಕಂದ್ರೆ. ನನಗೆ ಹೆಂಗೋ ಹಂಗೋ ಹಿಂಗೋ ಮಾಡಿಕೊಂಡು ಮ್ಯಾನೇಜ್ ಮಾಡಿ ಸೊ ವ್ಲಾಗ್ ಅಪ್ಲೋಡ್ ಮಾಡಲೇಬೇಕು. Because ಒಂದಿನ ಗ್ಯಾಪ್ ಆದರೆ ಮತ್ತೆ ತಿರ್ಗಾ ನನಗೆ ಅದೇ ಥರ ವ್ಲಾಗ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿರೋದು. ಮತ್ತು ಬೆಳಗ್ಗೆ ಎದ್ದು ಬಂದು ಅಡುಗೆ ಮನೆ ನೋಡಿದ ತಕ್ಷಣ ಫಸ್ಟು ಇದನ್ನು ಇವಾಗ ಎವ್ರಿ ಡೇ ಟೂ ಡೇಸ್ಗೆ ಒನ್ಸ್ ಇದನ್ನು ಹಾಕ್ತಾನೆ ಇರ್ತೀವಿ. ಒಂದಿನ ಇದನ್ನು ನಾನು ನೆನ್ನೆ ಹಾಕಿಬಿಟ್ರೆ ಇದು ಮೊಳಕೆ ಬಂದು ಅದಾದಮೇಲೆ ಎರಡು ದಿವಸ ನಮಗೆ ಬರುತ್ತೆ. ಸೋಮುಗೆ ಜಿಮ್ಗೆ ಹೋಗೋದಕ್ಕೆ ಅವರಿಗೆ ತಿನ್ನುವಾಗ ಅದು ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ ಸಂಜೆವರೆಗೂ ಅಲ್ಲ, ಆರಾಮಾಗಿ ಮೊಳಕೆ ಬರುತ್ತೆ ಇದು. ಬಟ್ಟೆ ಒಳಗೆ ಕಟ್ಟಿಟ್ಬಿಟ್ಟಿರ್ತೀವಿ. ಅದಾದಮೇಲೆ ಈ ಥರ ಬಾಕ್ಸಿಗೆ ಹಾಕಿ ಫ್ರಿಜ್ ಒಳಗೆ ಎತ್ತಿಟ್ಕೊಂಡ್ಬಿಡ್ತೀವಿ. ಸೊ that ಎರಡು ದಿವಸ ಬರುತ್ತೆ. ಸೊ ಫಸ್ಟ್ ಬಂದು ಇದನ್ನು ನೋಡ್ತೀನಿ ಹೆಂಗೆ ಏನು ಅಂತ ಹೇಳಿಬಿಟ್ಟು. ಆ ಥರ ಅದು ತುಂಬ ಹೆಲ್ಪ್ ಆಗ್ತಾಯಿದೆ ಅವರಿಗೆ. ಒಳ್ಳೆ ಪ್ರೋಟೀನ್ ಇದರಲ್ಲಿ ಚೆನ್ನಾಗಿ ಸಿಗತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಕೊಟ್ಟೆ ಕೊಡ್ತೀವಿ. ಹಾಯ್ ಗಾಯ್ಸ್, ನೋಡ್ಬೋದು ನನ್ನ ಫೇಸ್ ಹೇಗಾಗಿದೆ ಅಂತ. ಫ್ರಮ್ ಪಾಸ್ಟ್ ಟೂ ಡೇಸಿಂದ ಹೆವಿ ಅಂದರೆ ಹೆವಿ ಹೆಡ್ಏಕು. ಏನಕ್ಕೆ I don't know, ಯಾಕೆ ಅದು ಹಾಗೆ ನನಗೆ ಬರ್ತದೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಬಟ್ ಸಿಕ್ಕಾಪಟ್ಟೆ ಹೆಡ್ಏಕ್ ಇದೆ. ತುಂಬ ಅಂದರೆ ತುಂಬ ತಲೆನೋವು, ಅದನ್ನು ಬೇರ್ ಮಾಡೋಕ್ಕಾಗ್ತಿಲ್ಲ ನನಗೆ. ಈ ಸಮ್ಮರ್ ಬಂದರೆ ಇದೊಂದು ಟೆನ್ಷನ್ನು, ಆ ಹ್ಯುಮಿಡಿಟಿಗೆ ನನಗೆ ಆಗೋದೇ ಇಲ್ಲ. ಅದು ಏನೋ ಯಾವ ನನ್ನ ಬಾಡಿ ಅದು ಯಾವ ಥರ ಮೇಡಪ್ ಆಗಿದೆ ಅಂತಲೇ ನನಗೆ ಅರ್ಥನೇ ಆಗ್ತಿಲ್ಲ. Because ಈ ಜ್ವರ, ಶೀತ, ಕೆಮ್ಮು ಇದೆಲ್ಲ ನನಗೆ ಬಂದೇ ಇಲ್ಲ. ನಾನು ನೀವು ನೋಡ್ದಂಗೆ ನನಗೆ ಆ ಥರದ್ದು ವೀಡಿಯೋಸಲ್ಲೆಲ್ಲ ನಾನು ಶೇರ್ ಮಾಡಿರೋದು ಭಾಳ ಕಮ್ಮಿ. ನನಗಿರೋದು ಇದು ಒಂದೇ ತಲೆನೋವು. ನಾನು ಎಷ್ಟೊಂದು ಈ ಟ್ರೀಟ್ಮೆಂಟ್ಸ್ ಎಲ್ಲ ತೊಗೊಳಕ್ಕೆ ಹೋದಾಗ ಎಮ್ ಆರ್ ಐ ಸ್ಕ್ಯಾನೆಲ್ಲ ಮಾಡಿಸೋಣ, ಆಮೇಲೆ ಅಥವಾ ಏನಾದ್ರು ಒಂದು ಸ್ಕ್ಯಾನಿಂಗ್ ಮಾಡಿಸೋಣ, ಏನಾಗಿದೆ ಅಂತ ತಿಳ್ಕೊಳ್ಳೋಣ ಅಂತ ನಾನು ಯಾವಾಗಲೂ ಹೋದರೆ ಅವ್ರು ನನಗೇನೇನೋ ನೆಪ ಹೇಳ್ಬಿಟ್ಟು ಬೇಡ ನಿಮ್ಗೆ ಯಾಕೆ ಸ್ಕ್ಯಾನಿಂಗ್ ಎಲ್ಲ ಅಷ್ಟು ಮಾಡಿಸ್ಬೇಡಿ ಅಂತ ಹೇಳ್ತಾರೆ. ಅಂದರೆ ಅಂದರೆ ಒಂದು ಒಂದು ಫ್ಯೂ ಟೆಸ್ಟ್ ಮಾಡ್ತಾರೆ ಸ್ಟಾರ್ಟಿಂಗಲ್ಲಿ, ಆಯಿತಾ. ನನಗಿರೋದು ರೆಗ್ಯುಲರ್ ತಲೆನೋವು ಅಷ್ಟೇ ಅಂತ ಹೇಳ್ತಾರೆ. ಅಂದರೆ because ನಿಮಗೆ you know the reason ಯಾಕೆ ನಮಗೆ ತಲೆನೋವು ಬರ್ತಿದೆ ಅಂತ ರೀಸನ್ ನಿಮಗೆ ಗೊತ್ತಿದೆ, ಅದು ಬೇರೆ ಥರ ತಲೆನೋವು, ಓಕೆನಾ. ಸೊ ಇನ್ನೊಂದು ಥರ ತಲೆನೋವು ಹೇಗೆ ಅಂದರೆ ಪರ್ಪಸ್ಫುಲಿ ನಿಮಗೇನೋ ಇದೆ ಒಳಗಡೆ, ನೀವು ಏನೋ ಒಳಗಡೆ ಏನೋ ಪ್ರಾಬ್ಲಮ್ ಇದೆ ಹಂಗೆ ಅದರಿಂದ ಬರ್ತ ಬರೋ ತಲೆನೋವು ಅದೇ ಬೇರೆ ಥರ, ಓಕೆನಾ. ಸೊ ಇವಾಗ ನನಗೆ ಬರ್ತಿರೋದು ಯಾವ ಥರ ತಲೆನೋವು ಅಂದರೆ ಲ್ಯಾಕ್ ಆಫ್ ಸ್ಲೀಪ್, ಫೋನ್ ಜಾಸ್ತಿ ಏನಾದ್ರು ನೋಡಿದ್ರೆ, ಅಥವಾ ಟಿ ವಿ ಜಾಸ್ತಿ ನೋಡಿದ್ರೆ, ಅಥವಾ ಹ್ಯೂಮಿಡಿಟಿ ಬೆಳ್ ಹೊರಗಡೆ ಬಿಸಿಲಿಗೆ ಹೋದರೆ, ಜಾಸ್ತಿ ಬಿಸಿಲಿಗೆ ಹೋದರೆ, ಅಥವಾ ಟೂ ಮಚ್ ಸೌಂಡು ಎಲ್ಲ ಇದ್ದರೆ, because ಇದೆಲ್ಲ ನಾನು ಅಷ್ಟು ಯೂಸ್ ಟು ಇಟ್ಟಿಲ್ಲ, ನನಗೆ ಅಷ್ಟು ಇಷ್ಟ ಆಗಲ್ಲ ಕ್ರೌಡಲ್ಲೆಲ್ಲ. ಮುಂಚೆಯಿಂದ ನಂಗೆ ಹೋಗೋ ಅಭ್ಯಾಸ ಇಲ್ಲ. ಅದು ಸಡನ್ನಾಗಿ ಹಾಗೇನಾದ್ರು ಮಾಡಿದಾಗ ನನಗೇನಾಗುತ್ತೆ, ತಲೆನೋವು ಟ್ರಿಗರ್ ಆಗುತ್ತೆ, ಓಕೆನಾ? ಸೊ ಡಾಕ್ಟರ್ ಏನು ಹೇಳ್ತಾರೆ ನನಗೆ ಅಂತ ಹೇಳಿದರೆ, ಸೊ ನಿಮಗೆ ರೀಸನ್ ಗೊತ್ತಿದೆ ನಿಮ್ಗೆ ಯಾಕೆ ತಲೆನೋವು ಬರ್ತಿದೆ ಅಂತ ಅಲ್ವಾ? ಸೊ ನೀವೇನು ಮಾಡಬೇಕು, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಏನು ನಿಮಗೆ ಅದು ಪ್ರಾಬ್ಲಮ್ ಆಗ್ತಿದೆ ಅದನ್ನು ನೀವು ಅವಾಯ್ಡ್ ಮಾಡಿ. Because ಈ ಎಮ್ ಆರ್ ಐ ಸ್ಕ್ಯಾನ್ ಆಗಲಿ ಅಥವಾ ನಾರ್ಮಲ್ ಸ್ಕ್ಯಾನ್ ಆಗಲಿ, ಯಾವುದೇ ಒಂದು ರೀತಿ ನಾವು ಗೋತ್ರು ಮಾಡಬೇಕು ಅಂತ ಹೇಳಿದ್ರೆ ಏನಾದ್ರು ಪ್ರಾಬ್ಲಮ್ ಇದ್ದರೆ ಮಾಡಿಸ್ಕೊಳ್ಳೋದ್ರಲ್ಲಿ ಅರ್ಥ ಇದೆ ಅಂತ ಅವ್ರು ಹಂಗೆ ಅಂತಾರೆ. ಬಟ್ ನಂಗೆ ಏನೋ ಪ್ರಾಬ್ಲಮ್ ಇದೆ ಅಂತ ಅವ್ರು ಕಂಡಿಡಿದ್ದು ಹೇಗೆ ಮತ್ತೆ ಫೈನಲ್ಲಾಗಿ? ಇವಾಗ ನಾನು ಒಂದು ಮೂರು ಸರಿ ಹೋಗಿದ್ದೀನಿ, ಮೂರು ಸರಿನೂ ಹಾಗೆ ಹೇಳಿರೋದು. ಒಂದು ಫ್ಯೂ ಟೆಸ್ಟ್ ಮಾಡಿದ್ರು, ಹಿಂಗೆ ಮೇಲೆ ನೋಡಿ ಅಂತಾರೆ, ಕೆಳಗೆ ಈ ಕಡೆ ನೋಡಿ ಅಂತಾರೆ, ಆ ಕಡೆ ನೋಡಿ ಅಂತಾರೆ. ಆಮೇಲೆ ಹಿಂಗೆ ಅದೇನೇನೋ ಮಾಡಿಸಿದ್ರು. ಇವಾಗೆಲ್ಲ ನಿಮಗೆ ಬರುತ್ತಾ ತಲೆನೋವು ಅಂದರು. ಇಲ್ಲ, ಆ ಥರ ಮೂಮೆಂಟ್ಸಲ್ಲಿ ನಂಗೆ ಬರಲ್ಲ ಅಂತ ಹೇಳಿದೆ. ಆಮೇಲೆ ಮತ್ತೇನಕ್ಕೆ ನಿಮಗೆ ಸ್ಕ್ಯಾನ್ ಎಲ್ಲ ಬೇಕು, ನಿಮಗೆ ಬರ್ತಿರೋದು ನಾರ್ಮಲ್ ನಿದ್ದೆ ಆ ಥರದ್ದೆಲ್ಲ ಏನೂ ಇಲ್ಲ ಅಂದಾಗ ಬರ್ತಾ ಇರೋವಂಥ ತಲೆನೋವು ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಅದನ್ನೆಲ್ಲ ಮಾಡಿಸೋದ್ರಿಂದ ನರ್ವ್ ಸಿಸ್ಟಮ್ಗೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ ನೆಕ್ಸ್ಟು ಫ್ಯೂಚರಲ್ಲಿ. ಸೊ ಬೇಡ. ಸೊ ಅಂಟಿಲ್ ಅನ್ಲೆಸ್ ನಿಮಗೆ ಅದು ಎವ್ರಿ ಡೇ ಇರಬೇಕು, ಎವ್ರಿ ಡೇ ಇದ್ದರೆ ಅವಾಗ ನೀವು ಬನ್ನಿ ಅಂತ ಹೇಳಿದ್ರು. ಅವ್ರು ಹೇಳೋದು ಒಂದು ಪಾಯಿಂಟ್ ಅನ್ನಿಸ್ತು. ಸೋಮುನು ಅದಕ್ಕೆ ಅಗ್ರಿ ಮಾಡಿದ್ರು, ಹೌದು ಅದು ರೇಡಿಯೇಷನ್ಸ್ ಎಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಪವರ್ಫುಲ್ ಇರುತ್ತೆ, ಎಮ್ ಆರ್ ಐ ಸ್ಕ್ಯಾನ್ ಎಲ್ಲ ಸುಮ್ಮನೆ ಅಲ್ಲ, ಸುಮ್ಮನೆ ಮಾಡಿಸ್ಬಾರ್ದು ಅದನ್ನು ಯಾರೂ ಕೂಡ. ಏನಾದ್ರು ನಿಜವಾಗ್ಲೂ ತೊಂದರೆ ಇದ್ದರೆ ಹ್ಞೂ ಹೌದು ಮಾಡಿಸ್ಬೇಕು, ನರ್ವ್ ಸಿಸ್ಟಮ್ ಎಲ್ಲ ಡ್ಯಾಮೇಜ್ ಆಗುತ್ತೆ, ಸುಮ್ಮನೆ ತುಂಬ ಪವರ್ಫುಲ್ ಇರುತ್ತೆ ಅದು ಅಂತ ಹೇಳಿದ್ರು. ಸರಿ ಓಕೆ ಅಂದೆ. ಹೌದು, ನನಗೆ ಅವಾಗವಾಗ ಬರುತ್ತಷ್ಟೇ, ಎವ್ರಿ ಡೇ ಇರೋದಿಲ್ಲ, ಓಕೆನಾ? ಮತ್ತು ಮೈಗ್ರೇನ್ ತಲೆನೋವೇ ಬೇರೆ ಥರ ಬರುತ್ತಂತೆ. ಮೈಗ್ರೇನ್ ತಲೆನೋವು ಅಂದರೆ ನಿಮ್ಗೆ ಎವ್ರಿ ಸಿಂಗಲ್ ಡೇ ಅಥವಾ ಒಂದು ವೀಕಲ್ಲಿ ಒಂದು ಫೋರ್ ಟೈಮ್ಸ್ ಆದರೂ ಬಂದೇ ಬರುತ್ತಂತೆ. ನನಗೇನು ಆ ಥರ ಇಲ್ಲ. ಇದಕ್ಕೆ ಯಾರಿಗಾದ್ರು ಸೊಲ್ಯೂಷನ್ ಗೊತ್ತಿದ್ದರೆ ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಅಂದರೆ ಕ್ವಿಕ್ ರಿಲೀಫ್ ಸಿಗೋದಕ್ಕೆ. ನನಗೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳ್ಳೋದಕ್ಕೆ ನನಗೆ ಇಷ್ಟ ಆಗೋದಿಲ್ಲ ಪದೇ ಪದೇ, because ನನಗೆ ಈ ತಲೆನೋವೆಲ್ಲ ಟ್ಯಾಬ್ಲೆಟ್ ತೊಗೊಂಡು ತೊಗೊಂಡು ತುಂಬ ಬೇರೆ ಥರ ಎಲ್ಲ ಆಗಿರೋದನ್ನ ನಾನು ನೋಡಿದ್ದೀನಿ, ನನ್ನ ಸರ್ಕಲಲ್ಲಿ ನೋಡಿದ್ದೀನಿ ನಾನು. ಅಂದರೆ ಲೋ ಬಿ ಪಿ ಆಗಿ ಬಿದ್ದೋಗ್ಬಿಡ್ತಾರೆ, ಅಥವಾ ಒಬ್ರದ್ದು ಡೆತ್ತೇ ಆಗಿದೆ, ಅದ್ರದ್ದು ರೀಸನ್ ತಲೆನೋವು ಟ್ಯಾಬ್ಲೆಟ್ ತೊಗೊಂಡು ತೊಗೊಂಡು ಅವ್ರದ್ದು ಡೆತ್ ಆಯಿತು ಅಂತ ವಿಷಯ ಗೊತ್ತಾಯಿತು. ಸೊ ಇದೆಲ್ಲ ನೋಡಿದ್ದೀನ, ನನಗೆ ತಲೆನೋವು ಟ್ಯಾಬ್ಲೆಟ್ ಎಲ್ಲ ತೊಗೊಳಕ್ಕೆ ಇಷ್ಟ ಇಲ್ಲ. ಹಂಗಾಗಿ ಒಂದು ಕ್ವಿಕ್ ರಿಲೀಫ್ಗೆ ನಿಮಗೇನಾದ್ರು ಐಡಿಯಾ ಗೊತ್ತಿದ್ದರೆ ನೀವು ನನಗೆ ಹೇ ಸಜೆಸ್ಟ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. Because ನಾನು ಏನು ಟ್ರೈ ಮಾಡ್ತೀನಿ ಅಂತ ಹೇಳಿದರೆ, ಸಡನ್ನಾಗಿ ನಂಗೆ ಏನಾದ್ರು ಸಿಕ್ಕಾಪಟ್ಟೆ ತಲೆನೋವು ಬಂತು ಅಂತ ಹೇಳಿದ್ರೆ ತುಂಬ ಬಿಸಿಯಾಗಿರೋ ನೀರನ್ನ ಕುಡ್ಕೊತೀನಿ, ಎರಡು ಲೋಟ ನೀರು ಕುಡಿತೀನಿ.
ಆಮೇಲೆ ಕತ್ಲು ರೂಮಲ್ಲಿ ಕುತ್ಕೊಂಡ್ಬಿಡ್ತೀನಿ. ಕತ್ಲು ರೂಮಲ್ಲಿ ಕುತ್ಕೊಂಡ್ಬಿಟ್ಟು ಚೆನ್ನಾಗಿ ವಿಕ್ಸು, ನೀವು you believe it or not, ನನ್ನ ರೂಮಲ್ಲಿ ಎಷ್ಟು ವಿಕ್ಸ್ ಇರುತ್ತೆ ಗೊತ್ತಾ? ವಿಕ್ಸು ನಾನು ತೋರಿಸ್ತೀನಿ ನಿಮಗೆ ನೋಡಿ. ಇಲ್ಲೇ ಇದೆ, ಇಲ್ಲೇ ಇಟ್ಟಿರ್ತೀನಿ. ಬೆಡ್ ಮೇಲೆ ಒಂದಿರುತ್ತೆ, ಯಾವಾಗ್ಲೂ ಬೆಡ್ ಮೇಲಿರುತ್ತೆ. ಅದಾದಮೇಲೆ ನೋಡಿ, ಇಲ್ಲಿ ನೋಡಿ, ಎಲ್ಲ ಕಡೆ ಇಟ್ಕೊಂಡಿರ್ತೀನಿ, ಎಲ್ಲ ಕಡೆ. ಇದು ವಿಕ್ಸು ಎಲ್ಲ ಕಡೆ ಇರುತ್ತೆ, ಆಯಿತಾ? ಸೊ ನನಗೆ ಅದು ಅಷ್ಟರ ಮಟ್ಟಿಗೆ ಹೆವಿ ಇದೆ ತಲೆನೋವು, ಅಷ್ಟು ನನಗೆ ಜಾಸ್ತಿ ಇದೆ, ಓಕೆನಾ? ನನಗೆ ಇದೊಂದು ತಲೆನೋವು ಪ್ರಾಬ್ಲಮಿಂದ ನನಗೆ ಬರೀ ಯಾವುದೇ ಕೆಲಸದಲ್ಲೂ ನನಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾಯಿಲ್ಲ, ಓಕೆನಾ? ಆವಾಗವಾಗಲೇ ಬರ್ಬೋದು, ಯಾವಾಗಲೇ ಬರ್ಬೋದು, ಬಟ್ ಒಂದು ಸರಿ ಬಂದರೆ ಅದು ಪೇಯ್ನ್ ತುಂಬ ಸಿವಿಯರ್ ಆಗಿರುತ್ತಲ್ಲ, ಏನೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಒಂದು ವ್ಲಾಗ್ ಮಾಡೋಣ ಅಂದರೆ ವ್ಲಾಗ್ ಮಾಡೋಕ್ಕಾಗಲ್ಲ, ಏನು ಕೆಲಸ ಮಾಡೋಕ್ಕಾಗಲ್ಲ. ನಮ್ಮಮ್ಮ ಒಂದೊಂದ್ಸರಿ ಬೈತಾರೆ, ಈ ಏನಾಗ್ತಿದೆ ತೋರಿಸ್ಕೊ ಒಂದ್ಸಲಿ ಅಂತ ಬೈತಾರೆ. ಬಟ್ ಅಲ್ಲಿ ತೋರ್ಸೋಕ್ಕೋದ್ರೆ ಅವ್ರು ಹಂಗೆ ಹೇಳ್ತಾರೆ. ಏನು ಮಾಡಬೇಕಂತ ನನಗೂ ಐಡಿಯಾ ಇಲ್ಲ. ಬಟ್ ಅದೇ, ನಿಮ್ಗೇನಾದ್ರು ಐಡಿಯಾ ಗೊತ್ತಿದ್ದರೆ ಪ್ಲೀಸ್ do comment. ಏನಾದರೂ ಒಂದು ಸೊಲ್ಯೂಷನ್ ಇದ್ದರೆ ನೋಡೋಣ. ಮತ್ತು ತುಂಬ ಫ್ಯಾನ್ ಗಾಳಿನೂ ಆಗಲ್ಲ. ಫ್ಯಾನ್ ಹಾಕ್ಕೊಂಡ್ರೆ ತಲೆನೋವು ಸ್ಟಾರ್ಟ್ ಆಗುತ್ತೆ, ಕಿವಿ ನೋವು ಸ್ಟಾರ್ಟ್ ಆಗುತ್ತೆ. ಏನಾಗ್ತಿದೆಯೋ ಅದು ಏನು ಕತೆ ನನಗೆ ಅರ್ಥನೇ ಆಗಲ್ಲ. ನಮ್ಮ ಸೋಮು ಅಂತೂ ನಂಗೆ ರೇಗಿಸ್ತಾ ಇರ್ತಾರೆ, ನೀನು ಒಳ್ಳೆ ಪುಟ್ಟಿ ಕಣೆ, ಸರಿಯಾದ ಪುಟ್ಟಿ ನೀನು, ಕಾಯಿಲೆ ಪುಟ್ಟಿ ಅಂತಾರೆ ನನಗೆ. ನನ್ಗೆ ಯಾವತ್ತೂ ನಾನು ಶೀತ ಕೆಮ್ಮು ಅಂತ ನಾನು ಹಾಸ್ಪಿಟಲ್ಗೆ ಹೋದವಳಲ್ಲ ನಾನು, ಆಯಿತಾ? ಇಲ್ಲಿ ಈ ಮನೆಗೆ ಬಂದಾಗಿಂದ ಸ್ಪೆಷಲಿ ಯಾವಾಗೂ ಹೋಗಿದ್ದು ನಂಗೆ ನೆನಪಿಲ್ಲ. ಶೀತ ಕೆಮ್ಮು ಜ್ವರ ಬಂದಿದೆ ಅಂತ ಹೇಳ್ಬಿಟ್ಟು ಹ್ಞೂ ಹ್ಞೂ ನಾನು ಹೋಗೋದೇ ಇಲ್ಲ. ಬಟ್ ನನಗೆ ಪದೇ ಪದೇ ಆಸ್ಪತ್ರೆಗೆ ಹೋಗಿರೋದು ಇದೇ ರೀಸನ್ನಿಗೆ, ಇದೊಂದೇ ರೀಸನ್ಗೆ, ತಲೆನೋವು ತಲೆನೋವು ತಲೆನೋವು. ಎಲ್ಲರೂ ಮೆಡಿಟೇಷನ್ ಮಾಡು, ಅದು ಮಾಡು, ಇದು ಮಾಡು ಅಂತ ಹೇಳ್ತಾರೆ. ಅದು ಯಾವುದು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಕೂತ್ಕೊಂಡು ಹಿಂಗೆ ಕೂತ್ಕೊಂಡ್ರೆ ಅದನ್ನು ನೋ ಅದು ಹಂಗೆ ನೆನ್ಸ್ಕೊಂಡು ನೆನ್ಸ್ಕೊಂಡು ಅದು ತಲೆನೋವು ಬಂದ್ಬಿಡುತ್ತೆ ನನಗೆ ಆ ಥರ. ಸೊ ವೆರಿ ಡೇಂಜರಸ್ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಕಾಮೆಂಟ್ ಮಾಡಿ ಗೈಸ್, ಏನಾದರೂ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಓಕೆನಾ? ಬನ್ನಿ ಹಾಗಾದರೆ ಇವತ್ತಿನ ವ್ಲಾಗ್ನ ಹಂಗೆ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಏನೇನು ಆಗುತ್ತೆ ಇವತ್ತಿನ ದಿನ ಅಂತ ಹೇಳ್ತೀನಿ. ಮತ್ತು ನನಗಂತೂ ಒಂದು ಟೂ ತ್ರೀ ಡೇಸಿಂದ ಸಿಕ್ಕಾಪಟ್ಟೆ ತಲೆನೋವು. ಅದು ನನಗೆ ಹ್ಯೂಮಿಡಿಟಿಗೋ ಅದು ಏನಕ್ಕೆ ಹಂಗೆ ಬರ್ತಾಯಿದೆ, ಸರಿಯಾಗಿ ನಿದ್ದೆ ಇಲ್ವೋ ಏನೋ, ಅದು ನಂಗೆ ಅರ್ಥ ಆಗ್ತಿಲ್ಲ. ಬಟ್ ಸಿಕ್ಕಾಪಟ್ಟೆ ತಲೆನೋವಿತ್ತು. ಹೆಂಗೋ ಹಾಗೆ ಹಿಂಗೆ ಮಾಡಿಕೊಂಡು ದಿನ ಕಳೀತಾ ಇದ್ದೀನಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ.
ವ್ಲಾಗ್ ಮಾಡಲೇಬೇಕು. ಯಾಕ ಯಾಕಂದರೆ ಮತ್ತೆ ನನಗೆ ತಿರ್ಗಾ ಅದು ಒಂದಿನ ಎರಡು ದಿನ ಗ್ಯಾಪ್ ಆಯಿತು ಅಂತಲೇ ಮತ್ತೆ ನಂಗೆ ವ್ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟೇ ಬರೋಲ್ಲ. ಮತ್ತೊಂದು ಮೂರು ದಿವಸ ಗ್ಯಾಪ್ ಆಗುತ್ತೆ. ಆಮೇಲೆ ಪಾಪ ನೀವೆಲ್ಲ ಮೆಸೇಜ್ ಮಾಡಿಬಿಟ್ಟು ಕೇಳ್ತಾ ಇರ್ತೀರ ನನಗೆ ಇನ್ಸ್ಟಾಗ್ರಾಮಲ್ಲೆಲ್ಲ, ವ್ಲಾಗ್ ಡೈಲಿ ಅಪ್ಲೋಡ್ ಮಾಡಿ, ಡೈಲಿ ಅಪ್ ಡೈಲಿ ಅಂತೂ ಆಗಲ್ಲ. Because daily ಹಾಕಿದ್ರೆ ಅದು ನಿಮಗೂ ಬೋರ್ ಅನ್ನಿಸ್ಬೋದು. Because ನಾನು ಸಾಮಾನ್ಯ ನಾನು ಎಲ್ಲೂ ಹೊರಗಡೆ ಹೋಗೋದಿಲ್ಲ ಜಾಸ್ತಿ, ಏನೂ ಇಲ್ಲ, ನಾನು ಮನೇಲೇ ಇರ್ತೀನಿ. ನಾನು ಎಲ್ಲಾದರೂ ಹೊರಗೆ ಹೋದ್ರೂ ಜಾಸ್ತಿ ಏನೂ ವ್ಲಾಗ್ ಮಾಡ್ಕೊಳ್ಳೋದಿಲ್ಲ ಸಮ್ಟೈಮ್ಸ್ ನಾನು, ಆ ಥರ ಆಗತ್ತಲ್ಲ. ಸೊ ನಿಮಗೂ ಅದು ಬೋರ್ ಅನ್ನಿಸ್ಬೋದು, ಮನೆಯದೇ ಎಷ್ಟಂತ ನೋಡೋದಪ್ಪ ಇವ್ರದ್ದು ಅಂತ ನಿಮ್ಗೆ ಅನ್ನಿಸ್ಬಾರ್ದಲ್ಲ. ಹಾಗಾಗಿ ಒಂದೊಂದು ದಿನ ಗ್ಯಾಪ್ ತೊಗೋತೀನಿ ಅಷ್ಟೇ, ಇನ್ನೇನಿಲ್ಲ ಅದು ಬಿಟ್ಟರೆ. ಸೊ ನಿನ್ನೆ ಕೆ ಎಫ್ ಸಿ ತರಿಸಿದ್ವಿ ನೈಟು. ಅದೇ ಮಮ್ಮಿ ಅದನ್ನು ತಿನ್ನು ಅಂತ ಹೇಳಿದ್ರು. ಒಂದೇ ಸರಿ ತಿಂದೇ ಇಲ್ಲ ನಾವು ಅದನ್ನು ನಿನ್ನೆ ಎಲ್ಲ ಯಾರು. ಅದೇ ನನಗೆ ತಲೆನೋವು ಇದ್ದಿದ್ದರಿಂದ ಒಂದು ಎರಡೆರಡು ಪೀಸ್ ತಿನ್ಕೊಂಡಿದ್ದು ಅಷ್ಟೇ. ಬಟ್ ಒಂದು ಸರಿ ತರಿಸಿದ್ರೆ ತುಂಬ ತರಿಸ್ತೀವಿ, ಸುಮ್ಮನೆ ಸ್ಯಾಂಪಲಿಗೆ ತಿನ್ನೋ ಥರ ತರಿಸಲ್ಲ. ಕೆ ಎಫ್ ಸಿ ತರಿಸಿದ್ರೆ ಒಂದು ಸರಿಗೆ ಎರಡು ಸಾವಿರ ಬಿಲ್ ಮಾಡ್ತೀನಿ ನಾನು, ಅಷ್ಟು ಜಾಸ್ತಿ ತರಿಸ್ಬಿಡ್ತೀನಿ. ಸೊ ಅದಕ್ಕೆ ನಾನು ನೆಕ್ಸ್ಟ್ ಡೇನೂ ತಿನ್ಕೋಬೋದು ಅದನ್ನು ಅಂತ ಹೇಳಿಬಿಟ್ಟು. ಅಂದರೆ ಉಳಿಲೇಬೇಕಂತಿಲ್ಲ, ಸಮ್ಟೈಮ್ಸ್ ಮೂಡಿದ್ರೆ ಅವತ್ತಿಂದ ಅವತ್ತೇ ಹಂಗೆ ಫುಲ್ ಖಾಲಿ ಮಾಡಿಬಿಡ್ತೀನಿ. ಒಂದೊಂದು ಸರಿ ಸೋಮು ಅಥವಾ ಅಮ್ಮ ಯಾರಾದ್ರು ಕಮ್ಮಿ ತಿಂದಾಗ ಉಳ್ಕೊಂಡಿರುತ್ತೆ ಅಷ್ಟೇ. ಆ ರೀತಿ ನನಗೆ ತಲೆನೋವು ಇದ್ದಿದ್ದರಿಂದ ಇವಾಗ ಬೆಳಗ್ಗೆ ಬೆಳಗ್ಗೆನೇ ಒಂದು ಫುಲ್ ಬಿಸಿ ಬಿಸಿ ನೀರನ್ನ ಕುಡಿತೀನಿ. ಯಾವಾಗಲೂ ಅಷ್ಟೇ ತಲೆನೋವು ಬಂದಾಗ ಫಸ್ಟು ಈ ಥರ ಬಿಸಿನೀರು ಕುಡಿದು ಟ್ರೈ ಮಾಡ್ತೀನಿ ಹೆಂಗೆ ಏನು ಅಂತ ಹೇಳ್ಬಿಟ್ಟು. ಅದು ಕಮ್ಮಿ ಆಗೋ ಥರ ಇದ್ದರೆ ಸಿಚುವೇಶನ್ನು ಕಮ್ಮಿ ಆಗಿಬಿಡತ್ತೆ. ಬಿಸಿನೀರು ಕುಡಿದ್ರೆ ಏನೋ ಒಂಥರ ಸ್ವಲ್ಪ ಮಟ್ಟಿಗಾದರೂ ರಿಲೀಫ್ ಆಗುತ್ತೆ ಅಂತ ಅಷ್ಟೇ. ಆ್ಯಂಡ್ ಕಾಫಿ ಕುಡಿದ್ರೆ ಕೆಲವೊಬ್ರಿಗೆ ತಲೆನೋವು ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನನಗೇನೋ ಯಾವತ್ತೂ ಆ ಥರ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ಥರ ತಲೆನೋವು ಬರ್ತಾ ಇರತ್ತೆ ಆಯಿತಾ. ಅದನ್ನು ಫೈಂಡ್ ಔಟ್ ಮಾಡೋದೇ ಭಾಳ ಕಷ್ಟ ನಿಜ ಹೇಳ್ಬೇಕಂದ್ರೆ. ಅಮ್ಮ ಇವತ್ತು ಪಲಾವ್ ಮಾಡಿದರು, ಪನ್ನೀರೆಲ್ಲ ಹಾಕ್ಬಿಟ್ಟು ಪಲಾವ್ ಮಾಡಿದರು. ನೀವಿಲ್ಲಿ ಒಂದು ಚಿತ್ರನ ನೋಡಿದ್ರೆ ಕರೆಕ್ಟಾಗಿ ನಮ್ಮ ಮನೇಲಿ ಎಲ್ಲಿ ಎಲ್ಲ ಕಡೆ ಹೆಂಗೆ ಬರೆದಿದ್ದಾಳೆ ಅಂತ. ನಾನು ನಿಜವಾಗ್ಲೂ ಪೇಂಟ್ ಮಾಡಿಸಿ ಎರಡು ತಿಂಗಳಾಗಿದೆ ಅಷ್ಟೇ ಮನೆಗೆ ಫುಲ್ ಪೇಂಟ್ ಮಾಡಿಸಿರೋದು, ಅದನ್ನು ವಾಟರ್ ಪ್ರೂಫ್ ಮಾಡಿಸಿರೋದು ನಾವೆಲ್ಲದನ್ನು. ಅದಾದಮೇಲೆ ಮತ್ತೆ ನಮ್ಮ ತಿರ್ಗಾ ನಮ್ಮ ಪಾಪು ಈ ಥರ ಎಲ್ಲ ಎಲ್ಲ ಗೋಡೆ ಮೇಲೂ ಬರೆದು ಹಾಕಿದ್ದಾಳೆ. ಮತ್ತೆ ಮತ್ತೆ ಮಾಡ್ಸೋದು ಬೇಡ, ಯಾಕಂದರೆ ಎರಡು ಸರಿ ಮಾಡಿಸಿದ್ದು ನಾವು ಪೇಂಟಿಂಗ್, ಹಿಂಗೆ ಬರೆದಿದ್ಲು ಬರೆದಿದ್ಲು ಅಂತ ಹೇಳಿಬಿಟ್ಟು ಎರಡು ಸರಿ ನಾವು ಪೇಂಟಿಂಗ್ನ ಮಾಡಿರೋದು. ಲಾಸ್ಟಲ್ಲಿ ತೋರಿಸ್ತೀನಿ ಎಲ್ಲೆಲ್ಲಿ ಪೇಂಟ್ ಮಾಡಿದಾಳೆ ಅವಳು ಅಂತ. ನೀವು ನೋಡಿದ್ರೆ ನನ್ನ ಪ್ಯಾಂಟ್ಗೂ ಬಿಟ್ಟಿಲ್ಲ, ಅದು ಯಾವ ಗ್ಯಾಪಲ್ಲಿ ಬಂದ್ಬಿಟ್ಟು ಹಂಗೆ ಪೇಂಟ್ ಮಾಡಿದ್ಲು ಅದು ಗೊತ್ತಿಲ್ಲ. ಆ ರೀತಿ ಎಲ್ಲ ಕಡೆ ಬರೆದು ಸ್ಕೆಚ್ ಪೆನ್ ತೊಗೊಂಡು ಎಲ್ಲ ಕಡೆ ಬರೆದು ಹಾಕ್ಬಿಟ್ಟಿದ್ದಾಳೆ.
ನಾವು ಇನ್ನೇನು ಅವಳಿಗೆ ಇವಾಗ ಲರ್ನಿಂಗ್ ಸ್ಟೇಜು, ಅದನ್ನೆಲ್ಲ ಅವಾಯ್ಡ್ ಮಾಡೋಕ್ಕಾಗಲ್ಲ, ಎಷ್ಟಂತ ಅವಾಯ್ಡ್ ಮಾಡೋಕ್ಕಾಗತ್ತೆ. ಈಗ ಒಂದು ಸರಿ ಎರಡು ಸರಿ ತುಂಬ ಸರಿ ಹೇಳಿದ್ದೀನಿ ನಾನು, ಬಟ್ ಅವಳು ಅದು ಅದೀಗ ಅವಳ ಸ್ಟೇಜೇ ಹಾಗಿದೆ. ಅವಳು ಇವಾಗ ಅವಳು ನಾವು ಯಾವ ವಿಷಯದಲ್ಲೂ ಅವಳಿಗೆ ಜಾಸ್ತಿ ಏನೂ ಹೇಳೋಕ್ಕಾಗಲ್ಲ, ಹಿಂಗೆ ಮಾಡಬೇಡ ಹಂಗೆ ಮಾಡಬೇಡ ಅದು ಮಾಡಬೇಡ ಇದು ಮಾಡಬೇಡ ಅಂತ ಅದು ಆ ಫಿಯರ್ ಬಂದ್ಬಿಡುತ್ತೆ ಅವಳಿಗೆ. ಹಾಗಾಗಿ ಹೆಂಗಿರುತ್ತೋ ಹಂಗೆ ಇದ್ಬಿಡಲಿ, ಅದಾದಮೇಲೆ ಎಲ್ಲ ಅವಳಿಗೆ ಸಮಾಧಾನ ಆಗುವಷ್ಟು ಗೀಚಲಿ, ಆಮೇಲೆ ಒಂದು ಸರಿ ಮತ್ತೆ ಪೇಂಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಮಕ್ಕಳಿರೋ ಮನೇಲಿ ಅದೆಲ್ಲ ವೆರಿ ವೆರಿ ಕಾಮನ್. ಒಂದು ಫೈ ಫೈವ್ ಇಯರ್ಸ್ವರೆಗೂ ಏನೂ ಮಾಡೋಕ್ಕಾಗಲ್ಲ. ಒನ್ಸ್ ಅವ್ರ ಕೈಲಿ ಪೆನ್ನು ಪೆನ್ಸಿಲ್ಲು ಇವೆಲ್ಲ ಸಿಕ್ತು ಅಂದರೆ ಮುಗೀತು. ಅವ್ರು ಫಸ್ಟ್ ಬರೆಯೋದೇ ಗೋಡೆ ಮೇಲೆ ಹೋಗಿ <laughs> ಅದೇನೋ ಅವ್ರಿಗೆ ಅದೇನು ಸಿಗುತ್ತೋ ಚೆನ್ನಾಗೆ ಮಜಾ ನಂಗೆ ಗೊತ್ತಿಲ್ಲ. ಆಮೇಲೆ ಏನಂತ ಹೇಳಿದ್ರೆ ಅವಳಿಗೆ ಒಂದು ಬ್ಲ್ಯಾಕ್ ಬೋರ್ಡ್ ಕೂಡ ತಂದು ಕೊಟ್ಟಿದ್ದೀವಿ, ಅದ್ರಲ್ಲಿ ಬರೆಯಲ್ಲ ಅವಳು. ಬ್ಲ್ಯಾಕ್ ಬೋರ್ಡು ಚಾಕ್ ಪೀಸ್ ಎಲ್ಲ ತಂದು ಕೊಟ್ಟಿದ್ದೀವಿ, ಅದ್ರಲ್ಲಿ ಬರೆಯೋದಿಲ್ಲ ಅವಳು. ಬರೆಯೋದೇ ಹೋಗಿ ಗೋಡೆ ಮೇಲೆ ಹಂಗೆ ಮಾಡ್ತಾಳೆ. ಇಲ್ಲಾಂದರೆ ಅವರಪ್ಪನ ಕಾಲ ಮೇಲೆಲ್ಲ ಬರೀತಾಳೆ, ನನಗೆ ಕಾಲ ಮೇಲೆ ಮುಖದ ಮೇಲೆಲ್ಲ ಬರೀತಾಳೆ. ಯಾರಾದ್ರು ಮಲಗಿದ್ರೆ ಹೋಗ್ಬಿಟ್ಟು ಅವ್ರ ಬ್ಯಾಕಿಗೂ ಬರೆದ್ಬಿಡ್ತಾಳೆ ಹೋಗಿ ಬಂದ್ಬಿಟ್ಟು, ಹಂಗೆ ಮಾಡ್ತಾಳೆ. ಅವಳಿಗದೇನೋ ಒಂಥರ ಖುಷಿ ಅವಳಿಗೆ. ಇವಾಗ ಎದ್ಲು ಪಾಪುನು, ಒಂದು ಟೆನ್ ತರ್ಟಿ ಆಗಿತ್ತು ಆವಾಗ ಎದ್ದಿದ್ಲು. ಅವಳಿಗೆ ಏನಂದರೆ ಬೆಳಗ್ಗೆ ಅವರಪ್ಪ ಆಫೀಸ್ಗೆ ಏನಾದರೂ ಹೋಗುವಾಗ ಎದ್ಬಿಡ್ತಾಳೆ, ಪಾಪಚ್ಚಿ ಪಾಪಚ್ಚಿ ಅಂತ ಎದ್ಬಿಡ್ತಾಳೆ. ತಂದು ಮತ್ತೆ ಮಲ್ಕೋತಾಳೆ. ಹಾಗೆ ಮಲ್ಕೊಂಡಾದ್ಮೇಲೆ ಮತ್ತೊಂದು ಟೆನ್ ತರ್ಟಿ ಹಂಗೆ ಎದ್ದೊಳ್ತಾಳೆ. ಅವಳ ಸ್ಲೀಪಿಂಗ್ ಪ್ಯಾಟರ್ನ್ ಅಂತೂ ನಿಜವಾಗ್ಲೂ ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಅವಳದು ಎಕ್ಸಾಕ್ಟಾಗಿ ಏನೂ ಹೇಳೋಕ್ಕೆ ಆಗಲ್ಲ. ನೀವು ಕೇಳ್ತಾ ಇರ್ತೀರ ಅವಳದು ರೊಟೀನ್ ತೋರಿಸಿ, ಅವಳ ರೊಟೀನ್ ತೋರಿಸಿ ಅಂತ. ಅವಳು ಅವಳನ್ನ ಇಟ್ಕೊಂಡು ವೀಡಿಯೋ ಮಾಡೋದೇ ನಾನು ಹೆಚ್ಚೆಚ್ಚು, ನಿಜವಾಗ್ಲೂ ಇಷ್ಟು ವೀಡಿಯೋ ಮಾಡ್ತಿರೋದೇ ನಾನು ಹೆಚ್ಚೆಚ್ಚಲ್ವಾ. ಅದ್ರಲ್ಲಿ ಅವಳ ರೊಟೀನ್ ಮಾಡೋಕ್ಕೆ ಹೋದರೆ ಅದ್ರಲ್ಲಿ ನಾನು ಎಲ್ಲಿ ಕ್ಯಾಮ್ರಾ ಇಡಲಿ, ಯಾವ ಆ್ಯಂಗಲಲ್ಲಿ ನಾನು ಶೂಟ್ ಮಾಡಲಿ, ಏನು ನಂಗೆ ಏನು ತಲೆನೇ ಓಡಲ್ಲ ನಿಜ ಹೇಳ್ಬೇಕಂದ್ರೆ, ಅಷ್ಟೊಂದು ಅವಳು ಹೈಪರು. ಹಾಗಾಗಿ ಹೆಂಗೋ ನನಗೆ ಅಡ್ಜಸ್ಟ್ ಆದಂಗೆ ವಿಡಿಯೋಸ್ನ ಮಾಡ್ತಾಯಿದ್ದೀನಿ ಆ ರೀತಿ.
Hi guys, welcome back. ನಾನು ಎಲ್ಲಿ ಮಾರ್ಕ್ ಮಾಡಿಲ್ಲ, ಅಲ್ಲೊಂದು ಸಿಕ್ಕಿಲ್ಲ. ನಾನೇ ಇಲ್ಲ ತೆಗೀನಿ ಒಬ್ರಿಗೆ. ಹಾಲು ಚೆನ್ನಾಗಿದ್ರೆ ಎಲ್ಲಿ ಸಿಕ್ಕಿದ್ರು ಚೆನ್ನಾಗಿರುತ್ತೆ. ಏನಕ್ಕೆ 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 ಎಲ್ಲಿ ನೋಡಿ ಇದು ನೀನು ಉಪ್ಪು ಖಾರ ಹಾಕ್ಬೇಕು. ಯಾವ್ದು? ಇದಕ್ಕೆ ಸಾಕು, ಸಾವಿರ ಸಾಕು ಸಾಕು. ಫಿಶ್ ಚೆನ್ನಾಗಿತ್ತಾ? ಇಲ್ಲ. ಫಿಶ್ ಚೆನ್ನಾಗೈತೆ. ಅಲ್ಲ, ಅದೇ ಚೆನ್ನಾಗಿತ್ತಾ ಅಂದೆ. ಸಾರು ಚೆನ್ನಾಗೈತಲ್ಲ? ಹ್ಞೂ, ಸೂಪರ್ ಆಗಿತ್ತು. ಚೂರು ಹುಳಿ ಇನ್ನೊಂಚೂರು ಬಿಡಬೇಕಿತ್ತೇನೋ? ಏ ಬೇಡ, ಜಾಸ್ತಿ ಬಿಸಿ. ಮಾಡಿದ್ದು ಒಳ್ಳೆ ಬೋಟಿ ಪಲ್ಯ ಇದ್ದಂಗಿತ್ತು. ಬೋಟಿ ಪಲ್ಯ ಇದ್ದಂಗಿತ್ತು. ಯಾವುದು? ಎಲ್ಲಿ ಎಲ್ಲಿ ಬರುತ್ತೆ? ಎಣ್ಣೆ ಮಾಡಿದ್ದು ಬೋಟಿ ಪಲ್ಯ ಇದ್ದಂಗಿತ್ತು. ಸಾರಾ?
ಚೆನ್ನಾಗಿರ್ಲಿಲ್ಲ ಅವ್ನು ಚೆನ್ನಾಗಿ ಮಾಡ್ತಾರಂತೆ, ಚಿಕನ್ ಮಾಡೋದಂತೆ. ಅದು ಏನೇನು ಹಾಕಿದ್ರೆ ಚೆನ್ನಾಗಿರ್ಲಿಲ್ಲ. ಬಿಸಿನೀರು ಕುಡಿ ಕುಡಿ ಕುಡಿ, ಕೊಡ್ತಾರೆ, ಕುಡಿತಾರೆ ಬಿಸಿನೀರು. ಬಿಸಿನೀರು ತುಂಬ ಇಷ್ಟ. ಕುಡಿತಪ್ಪ. ತಿಕ್ಕವ ಬಿಳಿ ಪಲಾವ್, ಬಿಳಿ ಪಲಾವ್, ಬಿಳಿ ಪಲಾವ್.
ನೋಡಿ ಗೈಸ್, ಆಫೀಸ್ ಲ್ಯಾಪ್ಟಾಪ್ನ ಹೆಂಗೆ ಈಚಾಕಿದ್ದಾಳೆ.
ಏನು ಆಗಲ್ಲ, ಒರೆಸಿದ್ರು ಹೋಗುತ್ತೆ. ಅಲ್ಲೇ ಕಿರ್ಚಾಡ್ತಿದ್ಲು, ಇನ್ನೇನು ಮಾಡೋದು ಅಂತ ಬರ್ಕೊ ಅಂತ ಬಿಟ್ಟೆ. ಅತ್ತಾಗ ಅಲ್ಲೇ ಕೆಲಸ ಮಾಡ್ತಿದ್ದೆ, ಕಾಲಾಡೆ ಎಲ್ಲ ನುಗ್ಕೊಂಡು ಗಿಚಾಡಿದ್ರು ನೋಡಿ.
ಆ್ಯಪಲ್ ಲ್ಯಾಪ್ಟಾಪು ಯಪ್ಪ, ಆಫೀಸ್ದಿದು. ಅದು ರಿಮೂವರ್ ಹಾಕು ಒರೆಸ್ಬೇಕು ನೀಟಾಗಿ. ಯಾಕೆ ಹಂಗೆ ಬಿಡಕ್ಕೆ ಹೋಗಿದೆ?
ಇಲ್ಲ, ಗಲಾಟೆ ಮಾಡ್ತಿದ್ದಾನೆ.
ಬೇರೆ ಏನಾದ್ರು ಕೊಡ್ಬೇಕು ತಾನೇ ಅವಳಿಗೆ?
ಏನು ಕೊಟ್ಟರು ಬಿಡ್ತಿಲ್ಲ, ಗಲಾಟೆ ಮಾಡ್ತಿದ್ಲು.
ಅಯ್ಯೋ.